ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ನಾಶ ಆಗ್ತಿರೋ ಭಾಷೆ ನಮ್ಮ ಕನ್ನಡ ಭಾಷೆ ಅಂತ ಹೇಳಿ ಕೇಳಿ ತುಂಬ ಬೇಸರ ಆಯಿತು. ಈ ವೇಗವಾಗಿ ನಾಶ ಆಗ್ತಿರೋ ಕನ್ನಡ ಭಾಷೆಯಲ್ಲಿ ವೇಗವಾಗಿ ನಾಶ ಆಗ್ತಿರೋ ಶಬ್ದ ಶಾಲೆ. ನಮಗೂ ನಮ್ಮ ಹಿರಿಯರಿಗೂ ಇರೋ ವ್ಯತ್ಯಾಸ ಏನು ಗೊತ್ತಾ? ನಮ್ಮ ತಂದೆ ತಾಯಿರು ತಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ತಾ ಇದ್ರು. ಆದರೆ ನಾವು ಇವತ್ತು ನಮ್ಮ ಮಕ್ಕಳನ್ನ ಸ್ಕೂಲ್ಗೆ ಕಳಿಸ್ತಾ ಇದ್ದೀವಿ. ನಮ್ಮ ತಂದೆ ತಾಯಂದ್ರು ನನ್ನ ಮಗ ಶಾಲೆಗೆ ಹೋಗ್ತಾನೆ ಅಂತ ಹೇಳಿ ಎಷ್ಟು ಹೆಮ್ಮೆಯಿಂದ ಹೇಳ್ಕೊತಿದ್ರು ಅಲ್ವಾ? ಆದರೆ ಇವತ್ತು ನಮಗೆ ಈ ಶಾಲೆ ಅನ್ನುವ ಶಬ್ದ ಬಳಸಲಿಕ್ಕೆ ಏನೋ ಒಂದು ಥರ ಅವಮಾನ, ಮುಜುಗರ. ಹಾಗಾಗಿ ನಮ್ಮೆಲ್ಲರ ಕೃಪೆಯಿಂದ ಇವತ್ತು ಈ ಶಾಲೆ ಅನ್ನುವ ಶಬ್ದ ಸಂಪೂರ್ಣವಾಗಿ ನಾಶ ಆಗ್ತಾ ಇದೆ. ಹೀಗೆ ಕನ್ನಡದ ಪ್ರತಿಯೊಂದು ಶಬ್ದವನ್ನ ನಾಶ ಮಾಡೋದೇ ನಮ್ಮ ಸುಸಂಸ್ಕೃತತೆ, ಸುಶಿಕ್ಷಿತತೆ, ನಾಗರಿಕ ಶ್ರೀಮಂತ ಬದುಕು ಅನ್ನುವ ಭ್ರಮೆಯಲ್ಲಿ ಇವತ್ತು ನಾವು ಬದುಕ್ತಾ ಇದ್ವಿ. ಹೀಗೆ ಮುಂದುವರೆದ್ರೆ ಇನ್ನು ಮೂವತ್ತು ನಲವತ್ತು ವರ್ಷದಲ್ಲಿ ಕನ್ನಡ ಭಾಷೆ ಸಂಪೂರ್ಣವಾಗಿ ನಾಶ ಆಗೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ ರೀ. ಹಾಗಾಗಿ ನಮ್ಮ ಭಾಷೆ ಸಂಪೂರ್ಣವಾಗಿ ನಾಶ ಆಗುವ ಮುಂಚೆ ಕನ್ನಡದ ಪ್ರತಿಯೊಂದು ಶಬ್ದವನ್ನು ನಾವು ಪ್ರೀತಿಸೋಣ. ಆಗ ಮಾತ್ರ ನಮ್ಮ ಭಾಷೆಯನ್ನು ಉಳಿಸ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ನಮ್ಮ ಭಾಷೆ ನಮ್ಮ ಹೆಮ್ಮೆ.
ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ, ಆರಾಧಿಸುವೆ.